ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to KFI Trend. ಇವತ್ತು ಕಾಟೇರ ಮೂವಿ ರಿಲೀಸ್ ಆಗಿದೆ. ಮಿಡ್ ನೈಟ್ ಶೋ 12 ಗಂಟೆಯಿಂದಲೇ ಶೋ ಸ್ಟಾರ್ಟ್ ಆಗಿದೆ. ಕ್ರೇಜ್ ಅಂತೂ ಪೀಕ್ ಲೆವೆಲಲ್ಲಿದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ಮೂವಿನ ರಿವ್ಯೂನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದ ಕಾಣೋ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ಈ ಮೂವಿ ಮೇಜರ್ ಪ್ಲಸ್ ಪಾಯಿಂಟು ಕತೆ ಅಂತ ಹೇಳ್ಬೋದು. ಈ ಒಂದು ಕತೆ ನಿಮಗೆಲ್ಲರಿಗೂ ನೋಡಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಒಂದು ಆರೋಪ ಕೇಳಿಬರ್ತಿತ್ತು, ದರ್ಶನ್ ಅವರ ಫಿಲಮ್ ಅಂತಂದರೆ ಬರೀ ಒಂದು ಹೊಡಿ ಬಡಿ ಆ್ಯಕ್ಷನ್ ಇರುತ್ತೆ, ಒಂದು ಕತೆ ಇರಲ್ಲ, ಪರವಾಗಿಲ್ಲ ಓಕೆ ಓಕೆ ನಂಗೆ ಇರುತ್ತೆ ಅಂತ. ಬಟ್ ಈ ಒಂದು ಮೂವಿನಲ್ಲಿ ಕತೆನೇ ಒಂದು ಪ್ಲಸ್ ಪಾಯಿಂಟು. ಮತ್ತು ದರ್ಶನ್ ಸರ್ ಅವರ ಆ್ಯಕ್ಟಿಂಗ್ ಏನಿದೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಈ ಒಂದು ಮೂವಿನಲ್ಲಿ ಇದುವರೆಗೂ ಏನು ಮೂವಿ ನೀವು ನೋಡಿರ್ತೀರಾ, ಬಟ್ ಅದೆಲ್ಲದಕ್ಕಿಂತನೂ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಒಂದು ಒಳ್ಳೆ ಅಟೆಂಪ್ಟ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. Tharun sudeer ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆಂತಂದರೆ ಈ ಥರದ ಒಂದು ಕತೆಗಳನ್ನ ತಗೊಂಡು ಒಂದು ಈ ಥರ ಬಿಗ್ ಸ್ಟಾರ್ನ ಇಟ್ಕೊಂಡು ಮಾಡೋದೇ ಒಂದು ತುಂಬಾ ಒಂದು ದೊಡ್ಡ ಅಂತ ಹೇಳ್ಬೋದು. ಅದರಲ್ಲಿ ದರ್ಶನ್ ಸರ್ ಅವ್ರ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಈ ಮೂವಿನಲ್ಲಿ ತುಂಬ ಜನ ಅಂದ್ಕೊಂಡಿದ್ರು ಕೊನೆಯದೊಂದು ಸೀನ್ ಬರುತ್ತೆ ವಯಸ್ಸಾಗಿರೋ ಒಂದು ಕ್ಯಾರೆಕ್ಟರ್ ಟ್ರೈಲರಲ್ಲಿ, ಆ ಒಂದು ಸೀನ್ ನೋಡಿ ಡಬಲ್ ಆ್ಯಕ್ಟಿಂಗ್ ಇರ್ಬೋದಾ ಅಥವಾ ಇವರೇ ಎರಡು ಶೇಡ್ ಮಾಡಿದಾರಾ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲಿ ಡಬಲ್ ಆ್ಯಕ್ಟಿಂಗ್ ಇಲ್ಲ, ಟೂ ಶೇಡ್ಸ್ನ ಮಾಡಿದ್ದಾರೆ. ಬಟ್ ಆ ಟೂ ಶೇಡ್ಸ್ ಯಾವ ಗ್ಯಾಪಲ್ಲಿ ಬರುತ್ತೆ ಅನ್ನೋದನ್ನ ನೀವು ಫಿಲಮ್ ನೋಡೋ ತಿಳ್ಕೊಬೇಕು. ಇನ್ನು ಇವರು ಸ್ವಲ್ಪ ಜಗಪತಿಯವರ ಆ್ಯಕ್ಟಿಂಗು ಇದರಲ್ಲಿ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವರ ಒಂದು ಆ್ಯಕ್ಟಿಂಗ್ ಅಷ್ಟೊಂದು ನ್ಯಾಚುರಲಾಗಿ ಕಾಣಲ್ಲ. ಅವರ ಒಂದು ಮಾಡಿದಂಥ ಗೆಟಪ್ ಆಗಿರ್ಬೋದು, ಅಷ್ಟು ಬಟ್ ಅಂದರೆ ಅಷ್ಟೊಂದು ಫಿಸಿಕಲಿ ಒಂದು ಇದಾಗಿ ಇಂಪ್ಯಾಕ್ಟ್ ಮಾಡಲ್ಲ. ಇದ್ರ ಬದಲು ಒಂದು ರವಿಶಂಕರ್ ಅವ್ರನ್ನ ಹಾಕೋಬೋದಿತ್ತು ಆ ಒಂದು ಪಾತ್ರಕ್ಕೆ ಅಂತ ನನಗೆ ಅನ್ನಿಸ್ತು. ಮತ್ತು ಈ ಒಂದು ಮೂವಿನಲ್ಲಿ ಆರಾಧನಾ ರಾಮ್ ಅವರ ಆ್ಯಕ್ಟಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಮೊದಲನೇ ಫಿಲಮ್ ಅಂತ ಅನ್ಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ನ ಮಾಡಿದ್ದಾರೆ. ಎಲ್ಲ ಪಾತ್ರಗಳನ್ನು ಆ ಪಾತ್ರಕ್ಕೆ ತಕ್ಕಂತೆ ಆ್ಯಕ್ಟಿಂಗ್ನ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಚಿಂದಿ ಕೊಟ್ಟಿದ್ದಾರೆ ಇವರು ಹರಿಕೃಷ್ಣ ಅವರು. ತುಂಬಾ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದಿದೆ, ಅದು ಒಂದು ಹೈಲೈಟ್ ಪಾಯಿಂಟ್ ಅಂತ ಹೇಳ್ಬೋದು. ಇಲ್ಲಿ ಈ ಒಂದು ಮೂವಿನ ನೀವು ಮಾಮೂಲಿ ರೆಗ್ಯುಲರ್ ಮೂವೀಸ್ ಥರ ಹೋಗಿ ನೋಡಬೇಡಿ. ಒಂದು 1970ರಲ್ಲಿ ನಡೆದಿರುವಂಥ ಒಂದು ರಿಯಲ್ ಇನ್ಸಿಡೆಂಟ್ ಆಗಿರೋದ್ರಿಂದ ನಿಮಗೆ ಇಲ್ಲಿ ಮಾಮೂಲಿ ಮೂವಿನಲ್ಲಿ ದರ್ಶನ್ ಸರ್ ಅವರ ಮೂವಿನಲ್ಲಿ ಎಂಟ್ರಿ ಆಗಿರ್ಬೋದು ಅದೆಲ್ಲ ತೋರಿಸ್ತಾರಲ್ಲ, ಆ ರೀತಿ ಇಲ್ಲ. ಒಂದು ಸಿಂಪಲ್ ಎಂಟ್ರಿನ ತೋರಿಸ್ತಾರೆ ದರ್ಶನ್ ಸರ್ ಅವ್ರನ್ನ. ಒಂದು ಸಿಂಪಲ್ ಎಂಟ್ರಿ ತೋರಿಸಿ ನಿಮಗೆ ಫಸ್ಟ್ ಹಾಫ್ ಸ್ವಲ್ಪ ಕತೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲ್ಯಾಗ್ ಅಂತ ಅನ್ನಿಸ್ಬೋದು. 3 ಅವರ್ ಇದೆ, 3 ಅವರ್ 3 ನಿಮಿಷ ಏನೋ ಇದೆ ಫಿಲಮ್ಮು. ಬಟ್ ಹೋಗ್ತಾ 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 ಒಂದು ಇನ್ಸಿಡೆಂಟ್ ಆದಮೇಲೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಎಲ್ಲೂ ಕೂಡ ನಿಮಗೆ ಬೋರಿಂಗ್ ಅಂತ ಅನಿಸೋದಿಲ್ಲ ಫಿಲಮ್ಮು. ಓವರ್ ಆಲ್ ಮೂವಿ ಹೇಗಿದೆ ಅಂತ ನೋಡೋದಾದರೆ ದರ್ಶನ್ ಸರ್ ಫ್ಯಾನ್ಸ್ಗಂತೂ ಅಬ್ದೂಟ ಅಂತ ಹೇಳ್ಬೋದು. ಇನ್ನು ಫೈಟಿಂಗ್ ಸೀಕ್ವೆನ್ಸ್ ಎಲ್ಲ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ಯಾವುದು ಕೂಡ ಬೇಕು ಬೇಕು ಅಂತ ಹಾಕಿಲ್ಲ. ಮತ್ತು ನಾರ್ಮಲ್ ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಫ್ಯಾಮಿಲಿ ನೋಡುವಂತಹ ಮೂವಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thanks for watching.